BJP ರಾಜ್ಯಾಧ್ಯಕ್ಷ ವಿಜಯೇಂದ್ರನ ನಿದ್ದೆಗೆಡಿಸಿದ ಅನ್ವರ್ ಮಾನಪ್ಪಾಡಿ ವರದಿ. ಅನ್ವರ್ ಮಾನಪ್ಪಾಡಿ ವರದಿ ಇವತ್ತು ನಿನ್ನೆಯಿಂದ ಚರ್ಚೆ ಆಗ್ತಾ ಇಲ್ಲ. 2012 ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ ಸದಾನಂದ ಗೌಡರ ಕಾಲದಿಂದಲೂ ಕೂಡ ಈ ವರದಿ ಬಗ್ಗೆ ಚರ್ಚೆ ಆಗ್ತಾ ಇದೆ. 2012ರಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ ಈ ವಕ್ಫ್ ಆಸ್ತಿಯನ್ನ ಕಾಂಗ್ರೆಸ್ನ ನಾಯಕರುಗಳು ನುಂಗಿ ನೀರು ಕುಡಿದಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಪದೇ ಪದೇ ಬಿಜೆಪಿ ಸೇರಿದಂತೆ ಹಲವು ಪಕ್ಷಗಳ ನಾಯಕರು ಮಾಡ್ತಾ ಇದ್ರು. ಬಹಳಷ್ಟು ವರ್ಷಗಳಿಂದ ರಾಜ್ಯದಲ್ಲಿರುವಂತಹ ವಕ್ಫ್ ಆಸ್ತಿಯನ್ನ ಬಹಳ ಹಿರಿಯ ನಾಯಕರುಗಳು ನುಂಗಿ ನೀರು ಕುಡಿದಿದ್ದಾರೆ, ಇದರ ಬಗ್ಗೆ ಸಂಪೂರ್ಣವಾದಂಥ ಒಂದು ತನಿಖೆ ಆಗಬೇಕು ಅನ್ನುವಂಥ ಒಂದು ಒತ್ತಾಯ ಅವತ್ತು ಕೇಳಿಬಂದಿತ್ತು. ಹೀಗಾಗಿ ಅನ್ವರ್ ಮಾನಪ್ಪಡೆಯವರು ಬಿಜೆಪಿ ನಾಯಕರಾಗಿದ್ದರು ಕೂಡ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಆ ಸಮಿತಿಯ ಕೆಲಸ ಏನಾಗಿತ್ತು ಅಂತ ಹೇಳಿದ್ರೆ, ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಎಲ್ಲೆಲ್ಲಿ ವಕ್ಫ್ ಆಸ್ತಿ ಇದೆಯೋ ಆ ಆಸ್ತಿ ಇವತ್ತು ಈ ಹಿಂದೆ ಯಾರ ವಶದಲ್ಲಿತ್ತು, ಈಗ ಯಾರ ವಶದಲ್ಲಿದೆ, ಯಾವ ರೀತಿಯಾಗಿ ಅದು ಮಾರ್ಪಾಡಾಗಿ ವಕ್ಫ್ ಆಸ್ತಿಯನ್ನು ಪ್ರಭಾವಿ ನಾಯಕರ ಕೈವಾಡ ಸೇರಿತು ಅನ್ನುವಂಥದ್ದು ಬಗ್ಗೆ ಸುದೀರ್ಘವಾಗಿ ಅಧ್ಯಯನ ಮಾಡಿ ವರದಿಯನ್ನು ಕೊಡಿ ಅನ್ನುವಂಥ ಒಂದು ಸೂಚನೆಯನ್ನು ಅಂದಿನ ಮುಖ್ಯಮಂತ್ರಿಗಳಾದಂತಹ ಸದಾನಂದ ಗೌಡರ ನೇತೃತ್ವದಲ್ಲಿ ಸರ್ಕಾರ ಸೂಚನೆಯನ್ನು ಕೊಟ್ಟಿತ್ತು. ಬಿಜೆಪಿ ಸರ್ಕಾರ ಅನ್ವರ್ ಮಾನಪ್ಪಡಿ ಅವರಿಗೆ ಈ ಕೆಲಸವನ್ನು ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿತ್ತು. ಸುಮಾರು ದಿನಗಳ ಆದ ಬಳಿಕ, ಸುಮಾರು ತಿಂಗಳು ಕಳೆದ ಬಳಿಕ ರಾಜ್ಯಾದ್ಯಂತ ಸುತ್ತಾಡಿದಂತಹ ಅನ್ವರ್ ಮಾನಪ್ಪಾಡಿ ಮತ್ತು ಅವರ ಟೀಮ್ ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣವಾದಂತಹ ಒಂದು ವರದಿಯನ್ನು ಕೊಡುತ್ತೆ. ಯಾರೆಲ್ಲ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ವಕ್ಫ್ ಆಸ್ತಿ ಯಾವ್ಯಾವ ಪ್ರಭಾವಿ ರಾಜಕಾರಣಿಗಳ ಕೈ ಸೇರಿದೆ, ಯಾವ ಕಾರಣಕ್ಕೋಸ್ಕರ ಅವರ ಕೈ ಸೇರಿತು, ಹೇಗೆ ಅದನ್ನು ವಕ್ಫಿಂದ ತಾವು ಅದನ್ನು ಪಡೆಯೋದಕ್ಕೆ ಸರ್ಕಸನ್ನು ಮಾಡಿದ್ರು, ಬೆಂಗಳೂರಿಂದ ಹಿಡಿದು ಬೀದರ್ವರೆಗೂ ಯಾವೆಲ್ಲ ರಾಜಕಾರಣಿಗಳು ಇದರಲ್ಲಿ ಭಾಗಿ ಆಗಿದ್ದಾರೆ ಅನ್ನುವಂಥದ್ದನ್ನು ವಿವರವಾಗಿ ಆ ರಿಪೋರ್ಟಲ್ಲಿ ಸೇರಿಸಲಾಗಿತ್ತು. ಆದರೆ ಯಾವುದೇ ಹೆಸರು ಕೂಡ ಬಹಿರಂಗ ಆಗುವಂಥ ಒಂದು ರೀತಿಯಲ್ಲಿ ಆ ರಿಪೋರ್ಟ್ ಕೊಟ್ಟಿರಲಿಲ್ಲ. ಅದೇನೋ ದಿನೇ ಕಳೆದಂತೆ ಆ ರಿಪೋರ್ಟಲ್ಲಿ ಯಾರೆಲ್ಲ ಹೆಸರುಗಳು ಇದ್ದಾವೆ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಬೆಳಕಿಗೆ ಬಂತು. ಅದರಲ್ಲಿ ಪ್ರಮುಖವಾಗಿ 2012ರಲ್ಲಿ ಆ ರಿಪೋರ್ಟ್ ಕೊಟ್ಟರೂ ಕೂಡ 2022ರವರೆಗೂ ಆ ರಿಪೋರ್ಟ್ ಬಹಿರಂಗವಾಗಿ ವಿಧಾನ ಪರಿಷತ್ ಆಗಿರ್ಬೋದು, ವಿಧಾನಸಭೆಯಲ್ಲಾಗಿರ್ಬೋದು ಮನ್ನಣೆ ಮಾಡೋದಕ್ಕೆ ಬಿಡಲಿಲ್ಲ. ಅದು BJP ಸರ್ಕಾರ ಎರಡೆರಡು ಬಾರಿ ಅಧಿಕಾರಕ್ಕೆ ಬಂದರೂ ಕೂಡ ಆ ವರದಿ ಮನ್ನಣೆ ಆಗಲಿಲ್ಲ. ಆದರೆ 2022 ಸೆಪ್ಟೆಂಬರ್ ತಿಂಗಳಲ್ಲಿ ಆ ವರದಿಯನ್ನು BJP ಸರ್ಕಾರದ ಅವಧಿಯಲ್ಲೇ ವಿಧಾನ ಪರಿಷತ್ತಲ್ಲಿ ಮನ್ನಣೆ ಮಾಡ್ತಾರೆ. ಆ ಮನ್ನಣೆ ಮಾಡಿದಾಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ಈ ವರದಿಯನ್ನು ಮನ್ನಣೆ ಮಾಡ್ತಾರೆ. ಸಚಿವರಾಗಿದ್ದಂಥವರು ಮನ್ನಣೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಇಡೀ ಕಾಂಗ್ರೆಸ್ನ ಪರಿಷತ್ತಲ್ಲಿರುವಂತಹ ಎಲ್ಲ ಸದಸ್ಯರು ಕೂಡ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. 10 ವರ್ಷಗಳ ಬಳಿಕ ಈ ರಿಪೋರ್ಟನ್ನು ಮನ್ನಣೆ ಮಾಡುವಂಥ ಒಂದು ಅವಶ್ಯಕತೆ ಏನಿದೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆದರೆ BJP ಸರ್ಕಾರ ಕೇಳೋದಿಲ್ಲ. ಆ ಮಂಡನೆ ಪರಿಷತ್ತಲ್ಲಿ ಈ ವರದಿಯನ್ನು ಮಂಡನೆ ಮಾಡುವಂಥ ಒಂದು ಕೆಲಸ ಆಗುತ್ತೆ. ಇದು ಆಗೋಗಿರುವಂಥ ಒಂದು ಘಟನೆ. ಆದರೆ ಇತ್ತೀಚೆಗೆ ವಕ್ಫ್ ವಿಚಾರ ಬಹಳಷ್ಟು ಹೆಚ್ಚು ಸದ್ದು ಮಾಡಿದ್ದು ಒಂದು ಕಡೆ ಯತ್ನಾಳ್, ಮತ್ತೊಂದು ಕಡೆ vijayendra ಬಣದಿಂದ ಪ್ರತ್ಯೇಕವಾದಂಥ ಒಂದು ಹೋರಾಟ ಮತ್ತು ಸಮಾವೇಶಗಳು ಕೂಡ ಮುಂದಾಗಿದ್ರು. ಮೊದಲನೇದಾಗಿ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದು ಯತ್ನಾಳ್ ಆದರೂ ಕೂಡ ತದ ಬಳಿಕ ಪಕ್ಷದಿಂದ ರಾಜ್ಯಾದ್ಯಂತ ಈ ವಿಚಾರವನ್ನು ಸದ್ದು ಮಾಡಿದ್ದು BY Vijayendra. ಈಗ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಅಧಿವೇಶನದಲ್ಲೂ ಕೂಡ ರೂಲ್ 69 ಕೆಳಗಡೆ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾದಂಥ ಒಂದು ಚರ್ಚೆಗೆ ಅವಕಾಶವನ್ನು ಕೇಳಿದರು. ಈ ನಡುವೆ ಮುಖ್ಯಮಂತ್ರಿ siddaramaiah ಅವರು ಕೊಟ್ಟಂತಹ ಒಂದು ಹೇಳಿಕೆ ಬಹಳಷ್ಟು ಸಂಚಲನ ಸೃಷ್ಟಿ ಮಾಡಿತ್ತು. ಅನ್ವರ್ ಮಾನಪ್ಪಾಡಿ ವರದಿಯನ್ನ ಮುಚ್ಚಾಕೋದಕ್ಕೆ vijayendra ಅವರೇ 150 ಕೋಟಿ ಆಫರನ್ನು ಇಟ್ಟಿದ್ರು. ನೇರವಾಗಿ ಅನ್ವರ್ ಮಾನಪ್ಪಾಡಿ ಮೇಲೆ ಒತ್ತಡವನ್ನು ಹಾಕಿದ್ರು ಅನ್ನುವಂತಹ siddaramaiah ಅವರ ಒಂದು ಹೇಳಿಕೆ ಇಡೀ ರಾಜ್ಯಾದ್ಯಂತ ಸಂಚಲನಕ್ಕೆ ಕಾರಣ ಆಯಿತು. ಜೊತೆಗೆ ದೆಹಲಿಯ ಬಿಜೆಪಿಯ ಹೈಕಮಾಂಡ್ ಕೂಡ ರಾಜ್ಯದ ಬಗ್ಗೆ, ರಾಜ್ಯದಲ್ಲಿ ಏನು ನಡೀತಿದೆ ಅನ್ನುವಂತಹ ಒಂದು ರೀತಿಯಲ್ಲಿ ಯೋಚನೆ ಮಾಡೋದಕ್ಕೆ ಕಾರಣ ಆಯಿತು. ಸ್ವತಃ ಬಿಜೆಪಿಯ ರಾಜ್ಯಾಧ್ಯಕ್ಷ vijayendra ಅವರು ಕೂಡ ನೇರವಾಗಿ ದೆಹಲಿಗೆ ಹೋಗಿ ಅಂಥದ್ದೇನೂ ನಡೆದಿಲ್ಲ, ಇದನ್ನ ದಿಕ್ಕು ತಪ್ಪಿಸುವಂತ ಒಂದು ರೀತಿಯಲ್ಲಿ siddaramaiah ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ವಿಪಕ್ಷಗಳು ಅವರನ್ನು ಇಕ್ಕಟ್ಟಿಗೆ ಸಿಲುಕಿಸ್ತವೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಇದರಿಂದ ಎಸ್ಕೇಪ್ ಆಗೋದಕ್ಕೆ ಈ ರೀತಿಯಾದಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ತನ್ನ ಮೇಲೆ ಬಂದಿರುವಂಥ ಒಂದು ಆರೋಪ ಸುಳ್ಳು ಅನ್ನುವಂಥದ್ದನ್ನ ವರಿಷ್ಠ ಮುಂದೆ ಹೇಳೋದಕ್ಕೆ ದೆಹಲಿಗೆ ಹೋಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗಿದೆ. ಒಂದಂತೂ ಸ್ಪಷ್ಟ, ಈ ವಕ್ಫ್ ಆಸ್ತಿಯಲ್ಲಿ ಸುಮಾರು 29,000 ಎಕರೆಯನ್ನ ಕಾಂಗ್ರೆಸ್ನಲ್ಲಿದ್ದಂತಹ ಬಹುತೇಕ ಹಿರಿಯ ಕಾಂಗ್ರೆಸ್ನ ನಾಯಕರುಗಳು ಅನ್ನುವಂಥದ್ದನ್ನ ಅನ್ವರ್ ಮಾನಪ್ಪಾಡಿಯವರು ಹಿಂದೆ ಹೇಳಿದ್ರು. ಸ್ವತಃ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ ಸದಾನಂದ ಗೌಡರು ಕೂಡ ಹೇಳಿದ್ರು, ಕಾಂಗ್ರೆಸ್ನ ಅದೇ ಸಮುದಾಯಕ್ಕೆ ಸೇರಿದಂತಹ ಹಿರಿಯ ನಾಯಕರುಗಳ ಹೆಸರಿದೆ ಅಂತ. ಜೊತೆಗೆ ಮಾಜಿ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರ ಹೆಸರು ಕೂಡ ಇದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರಿದೆ, ಜಾಫರ್ ಶರೀಫ್ ಅವರ ಹೆಸರಿದೆ, CM Ibrahim ಅವರ ಹೆಸರಿದೆ, ರೋಷನ್ ಬೇಗ್ ಅವರ ಹೆಸರಿದೆ. ಈ ರೀತಿಯಾಗಿ ಹಲವು ಹೆಸರುಗಳು ಆ ರಿಪೋರ್ಟಲ್ಲಿ ಉಲ್ಲೇಖ ಆಗಿದ್ದಾವೆ. ಇವರೆಲ್ಲರೂ ಕೂಡ ವಕ್ಫ್ ಆಸ್ತಿಯನ್ನ ಕಬಳಿಸಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಅವತ್ತಿಂದಲೂ ಕೂಡ ಮಾಡ್ತಾ ಇದ್ರು. ಆದರೆ ಆ ವರದಿ ಬಹಿರಂಗಗೊಳ್ಳದೇ ಇದ್ರೂ ಕೂಡ ಈ ಎಲ್ಲ ಹೆಸರುಗಳು ಬಹಿರಂಗ ಆಗಿದ್ದಾವೆ. ಈಗ ಕಾಂಗ್ರೆಸ್ ಸರ್ಕಾರ ಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರಶ್ನೆಗಳು ಚರ್ಚೆ ಆರಂಭ ಆದಂಥ ಒಂದು ಸಂದರ್ಭದಲ್ಲೇ ಮುಖ್ಯಮಂತ್ರಿ siddaramaiah ಅವರು vijayendra ಅವರೇ ಅವರ ಸರ್ಕಾರ ಇದ್ದಾಗ ಅನ್ವರ್ ಮಾನಪ್ಪಾಡಿ ಅವರಿಗೆ ಇಂಥ ಒಂದು ಒತ್ತಡವನ್ನು ಹಾಕಿದ್ರು ಅನ್ನುವಂಥ ಒಂದು ಹೇಳಿಕೆ ಇಡೀ ರಾಜ್ಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಚರ್ಚೆಗೆ ಕಾರಣ ಆಗುವಂಥ ಒಂದು ರೀತಿಯಲ್ಲಿ ಅವರ ಹೇಳಿಕೆ ಕೊಟ್ಟಿದ್ದು vijayendra ಅವ್ರಿಗೂ ನಿದ್ದೆಗೆಡಿಸಿದೆ. ಅದೇ ರೀತಿ vijayendra ಅವರ ಬಗ್ಗೆ ಏನು ಚರ್ಚೆಗಳಾಗ್ತಾ ಇತ್ತು, ಆ ಒಂದು ಚರ್ಚೆಗಳು ಇನ್ನೂ ಬೇರೆ ರೀತಿಯಾದಂಥ ಒಂದು ಚರ್ಚೆಗೂ ಕೂಡ ಕಾರಣ ಆಗಿರುವಂಥದ್ದು. vijayendra ಅವರು ಅವತ್ತು ಯಡಿಯೂರಪ್ಪ ಅವರ ಕಾಲದಲ್ಲಿ ಅನ್ವರ್ ಮಾನಪ್ಪಾಡಿ ಅವರ ಮೇಲೆ ಒತ್ತಡ ತಂದಿದ್ರ ಅನ್ನುವಂಥ ಒಂದು ಅನುಮಾನಗಳು ಬರೋದಕ್ಕೂ ಕೂಡ ಕಾರಣ ಆಗುವಂಥ ಒಂದು ರೀತಿಯಲ್ಲಿ siddaramaiah ಅವರ ಹೇಳಿಕೆ ಇದೆ. ಹೀಗಾಗಿ ಈ ಅನ್ವರ್ ಮಾನಪ್ಪಾಡಿ ವರದಿ, ವಕ್ಫ್ ವಿಚಾರ ಇನ್ನು ಯಾವ್ಯಾವ ಟರ್ನ್ಗಳನ್ನು ತಗೊಳುತ್ತೋ, ಯಾವ್ಯಾವ ಯೂ ಟರ್ನ್ಗಳನ್ನು ತಗೊಳುತ್ತೋ, ಏನೆಲ್ಲ ರಾಜಕೀಯ ಬದಲಾವಣೆಗಳು ಆಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಒಂದಂತೂ ಸ್ಪಷ್ಟ, ಬೆಳಗಾವಿಯ ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು, ಅದರಲ್ಲೂ siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನ ವಕ್ಫ್ ವಿಚಾರದಲ್ಲಿ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನುವಂಥ ಒಂದು ಲೆಕ್ಕಾಚಾರವನ್ನ ಇಟ್ಕೊಂಡಿದ್ದಂತಹ vijayendra ಮತ್ತೆ ಅವರ ಟೀಮ್ಗೆ ಪ್ರತ್ಯುತ್ತರ ತಿರುಗೇಟು ನೀಡೋದ್ರಲ್ಲಿ siddaramaiah ಮತ್ತೆ ಅವರ ಟೀಮ್ ಯಶಸ್ವಿ ಆಗಿದೆ. ಇದರಲ್ಲಿ ಎಷ್ಟು ಸತ್ಯ ಇದೆಯೋ ಎಷ್ಟು ಸುಳ್ಳಿದೆಯೋ ಗೊತ್ತಿಲ್ಲ. ಆದರೆ ವಿಪಕ್ಷಗಳನ್ನ ತಮ್ಮ ಒಂದು ಹೇಳಿಕೆಯಿಂದ ಚೆಕ್ಮೇಟ್ ಕೊಡೋದ್ರಲ್ಲಿ, ಜೊತೆಗೆ ಒಂದು ರೀತಿಯಲ್ಲಿ ಚಕ್ರವ್ಯೂಹ ಎಣೆಯೋದ್ರಲ್ಲಿ siddaramaiah ಅವರು ಸಕ್ಸಸ್ ಆಗಿದ್ದಾರೆ.